Yes, the great leader ಅಂತಾನೆ ಹೇಳ್ಬೋದು. ಒಂದು ಕಾಲದಲ್ಲಿ Karnataka ದಲ್ಲಿ ಕಮಲವನ್ನ ಅಳಿಸೋದಕ್ಕೆ ಸಾಥ್ ನೀಡಿದಂತಹ ಬಳ್ಳಾರಿ ಗಣಿ ಧಣಿ ಇದೀಗ ಮತ್ತೆ BJP ಗೆ ಬೂಸ್ಟ್ ಅನ್ನ ನೀಡೋದಕ್ಕೆ ರೆಡಿ ಆಗಿದ್ದಾರೆ. ಒಂದು ಕಡೆ ತಮಗೆ ತಮ್ಮ ಆಪ್ತನಿಗೋಸ್ಕರ ಶ್ರೀರಾಮುಲು ಅವರು ದೆಹಲಿಯಲ್ಲಿ ಕಾದು ಕೂತಿದ್ದಾರೆ. ಇತ್ತ ಮಹತ್ವದ ಮಾತುಕತೆಗೆ G. Janardhana Reddy ಅವರು ಮುಂದಾಗಿದ್ದಾರೆ. ಹಾಗಾದ್ರೆ ಏನಾಗ್ತಾ ಇದೆ? ನಾಳೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಕೆಆರ್ಪಿಪಿ ರಾಜ್ಯ ಕಾರ್ಯಕಾರಿಣಿ ಸಭೆಯನ್ನು ಕೂಡ ಕರೆಯಲಾಗಿದೆ. ಒಂದು ಕಡೆ ಶ್ರೀರಾಮುಲು ಅವರು ದೆಹಲಿಯಲ್ಲಿ ದೆಹಲಿ ಹೈಕಮಾಂಡ್ ನಾಯಕರ ಜೊತೆ ಚರ್ಚೆಯನ್ನು ನಡೆಸ್ತಾ ಇದ್ರೆ, ಇತ್ತ ಕೆಆರ್ಪಿಪಿ ಪಕ್ಷದ ಕಾರ್ಯಕಾರಿಣಿ ಸಭೆಯನ್ನ G. Janardhana Reddy ಅವರು ಕರೆದಿದ್ದಾರೆ. ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ political reporter Basavaraj Hoogar. S Basavaraj, ನಿಜಕ್ಕೂ ಕೂಡ ಬಹಳ ದೊಡ್ಡ ಮಟ್ಟದ ಸಂಚಲನ ಅಂತಾನೆ ಹೇಳ್ಬೋದು. ಯಾವುದೇ ರೀತಿಯಾದಂತಹ ಚಿಕ್ಕ ಸುಳಿವನ್ನ ನೀಡದೆ ಇತ್ತ ಶ್ರೀರಾಮುಲು ಅವರು ದೆಹಲಿಗೆ ತೆರಳಿದ್ರೆ, ಇತ್ತ G. Janardhana Reddy ಅವರು ನಾಳೆ ಹನ್ನೊಂದು ಗಂಟೆಗೆ ಕೆಆರ್ಪಿಪಿ ಕಾರ್ಯಕಾರಿಣಿ ಸಭೆಯನ್ನ ನಡೆಸ್ತಾ ಇದ್ದಾರೆ. ಏನಾಗ್ತಾ ಇದೆ ಏನು ಅಂತ?
ಈಗ ಒಂದು political ಪವರ್ ಅಂತ ಹೇಳಿದ್ರೆ, political ಸೆಂಟರ್ ಅಂತ ಹೇಳಿದ್ರೆ ತಪ್ಪಾಗುತ್ತೆ. ಮುಂಬರುವಂತಹ ಒಂದು ಲೋಕಸಭಾ ಚುನಾವಣೆ BJP ಹೆಚ್ಚು ಸ್ಥಾನಗಳನ್ನ ಗೆಲ್ಲಿಸಿ ಮತ್ತೆ ಪ್ರಧಾನಿಯವರನ್ನ ರಾಷ್ಟ್ರದಲ್ಲಿ ದೇಶ ಪ್ರಧಾನಿ ಅನ್ನುವಂತ ಮಹತ್ವಾಕಾಂಕ್ಷಿ ಯೋಜನೆ ಕೂಡ ಈಗ BJP ಪಾಳ್ಯದಲ್ಲಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಈ ಕಳೆದ ಒಂದು ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಸಾಕಷ್ಟು ಒಂದು ಪೈಪೋಟಿ ಕೂಡ ಏರ್ಪಟ್ಟಿತ್ತು. ಈ ಹಿನ್ನೆಲೆಯಲ್ಲಿ ಆ ರಾಜ್ಯದಲ್ಲಿ ಏನು ಎರಡ್ ಸಾವಿರದ ಎಂಟರಲ್ಲಿ ಮೊದಲನ ಬಾರಿಗೆ ಒಂದು BJP ಪಕ್ಷ ಆಡಳಿತಕ್ಕೆ ಬರೋದಕ್ಕೆ ಗಣಿಧಣಿ G. Janardhana Reddy ಅವರ ಪಾತ್ರವನ್ನ ಇಲ್ಲಿ ಮರೆಯುವಂತಿಲ್ಲ. ಸೊ ಆಪರೇಷನ್ ಕಮಲದ ಮೂಲಕವಾಗಿ ಜನ ಒಂದು ಏನು ಒಂದು ಹಿನ್ನೆಲೆಯಲ್ಲಿ ಅವರು ತಗಲಾಕೊಂಡಂತ ಹಿನ್ನೆಲೆ ವರ್ಷ ಕಾಲ ಪರಪ್ಪನಗ್ರಹಾರ ಜೈಲಲ್ಲಿ ಇದ್ರು, ಅವರು ಹೊರಗಡೆ ಬಂದ.
ಸೊ ಧನ್ಯವಾದಗಳು ವೆಂಕಟೇಶ್ ನಿಮ್ಮ ಮಾಹಿತಿಗಾಗಿ. ಒಟ್ಟಾರೆಯಾಗಿ ಈಗ ಸಂಚಲನ ಮೂಡಿಸ್ತಾ ಇದೆ ರಾಜ್ಯ ರಾಜಕೀಯದಲ್ಲಿ, ಮತ್ತೊಂದು ಸಂಚಲನಕ್ಕೆ ಕಾರಣ ಆಗ್ತಾ ಇದ್ದಾರೆ ರೆಡ್ಡಿ ಬ್ರದರ್ಸ್ ಅವರು. BJP ತೊರೆದು ಹೋದವರು ಒಬ್ಬೊಬ್ಬರಾಗಿ ಈಗ ಮರಳಿ ಗೂಡಿಗೆ ಸೇರ್ತಾ ಇದ್ದಾರೆ. ಕಳೆದ ವಾರವಷ್ಟೇ ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ಅವರು ಸೈಲೆಂಟ್ ಆಗಿನೇ Congress ಗೆ ಕೈ ಕೊಟ್ಟು ಗರ್ವಾಪ್ಸಿಯಾದ್ರು. ಇದೀಗ ಮಾಜಿ ಸಚಿವ G. Janardhana Reddy ಕೂಡ Karnataka ದಲ್ಲಿ BJP ಗೆ ಬಲ ತುಂಬೋದಕ್ಕೆ ನಾನು ರೆಡಿ ಅಂದಿದ್ದಾರೆ. ಬಳ್ಳಾರಿ ಗಣಿಧಣಿಯ ಈ ಮಾತಿನಿಂದ ರಾಜ್ಯ ರಾಜಕೀಯದಲ್ಲಿ ಬಹಳ ಸಂಚಲನ ಸೃಷ್ಟಿಯಾಗಿದೆ. ಹಾಗಾದ್ರೆ ಕಾದ್ ನೋಡ್ಬೇಕಾಗತ್ತೆ. ಯಾಕಂದ್ರೆ ಈಗಾಗಲೇ ದೆಹಲಿಗೆ ಶ್ರೀರಾಮುಲು ಅವರು ಭೇಟಿಯನ್ನ ಕೊಟ್ಟಿದ್ದಾರೆ. BJP ಹೈಕಮಾಂಡ್ ನಾಯಕರ ಜೊತೆ ಕುಳಿತು ಮಾತಾಡೋದಕ್ಕೂ ಕೂಡ ಮುಂದಾಗಿದ್ದಾರೆ. ಗಾಲಿ G. Janardhana Reddy ಮತ್ತೆ BJP ಗೆ ಸೇರ್ಪಡೆ ಆದ್ರೆ ನಿಜಕ್ಕೂ ಕೂಡ ಪ್ಲಸ್ ಆಗೋದು, ಮೈನಸ್ ಅಂತೂ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಕಾರಣಾಂತರಗಳಿಂದ ಅಂದ್ರೆ ಏನು BJP ಯಲ್ಲಿ ಆದಂತಹ ಒಡಕು ತೊಡಕುಗಳಿಂದ ಅವರು ಬೇರೆ ಪಕ್ಷವನ್ನ ಕಟ್ಟಿಕೊಂಡ್ರು, ಅಲ್ಲೂ ಕೂಡ ಜಯವನ್ನ ಸಾಧಿಸಿದ್ರು. ಜಸ್ಟ್ because of ಇಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರಿಗೋಸ್ಕರನೇ ನಾನು ಬರ್ತಾ ಇರೋದು ಅಂತ ಈಗಾಗಲೇ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಹಾಗಾದ್ರೆ ಕಾದ್ ನೋಡೋಣ, ಗಾಲಿ G. Janardhana Reddy ಅವರು ಮತ್ತೆ BJP ಗೆ ಸೇರ್ಪಡೆ ಆಗ್ತಾರಾ ಏನು ಅಂತ. ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ರಿಪೋರ್ಟರ್ ವೆಂಕಟೇಶ್. ಎಸ್ ವೆಂಕಟೇಶ್, ಈಗಾಗಲೇ ಗಮನಿಸ್ತಾ ಇದ್ದೀವಿ ನಾವು, ಒಂದು ಕಡೆ ಶ್ರೀರಾಮುಲು, ಇನ್ನೊಂದು ಕಡೆ ಜನಾರ್ದನ ರೆಡ್ಡಿ ಅವರು. ನಾಳೆ ಕೆಆರ್ಪಿಪಿ ಪಕ್ಷದ ಸಭೆಯನ್ನ, ಕಾರ್ಯಕಾರಿಣಿ ಸಭೆಯನ್ನ ಕರೆದಿದ್ದಾರೆ. ಏನಾಗಬಹುದು ಏನು ಅಂತ?